ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರಂದು ಮೂರು ದಿನಗಳ ಕಾಲ ಮಂಡ್ಯದಲ್ಲಿ ಜರುಗಿದ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಬಹಳ ಯಶಸ್ಸಿನೊಂದಿಗೆ ಸಮಾರೋಪಗೊಂಡಿತು. ಸಮಾರೋಪ ಸಮಾರಂಭದಲ್ಲಿ ಮಾತನಾಡಿದ ಸಮ್ಮೇಳನಾಧ್ಯಕ್ಷರು ನಾಡೋಜ ಗೋರು ಚನ್ನಬಸಪ್ಪ, ಸಾಹಿತ್ಯ, ಸಂಸ್ಕೃತಿ ಸಂಬಂಧ ಸಮಾಜಕ್ಕೆ ದೊರೆತರೆ ವಿಶೇಷ ಪರಿಣಾಮ ಬೀರುತ್ತದೆ. ಇಲ್ಲಿ ಬಹಳ ಸುಗಮವಾಗಿ ಸಮ್ಮೇಳನ ಜರುಗಿದೆ. ಸಾಮಾನ್ಯವಾಗಿ ಊಟ ವಸತಿ ಬಗ್ಗೆ ದೂರು ಬರುತ್ತವೆ. ಆದರೆ ಇಲ್ಲಿ ಅದ್ಯಾವುದೂ ಕೇಳಲಿಲ್ಲ. ಸಾಹಿತ್ಯ ಕಾರ್ಯಕ್ರಮಕ್ಕೆ ಇಷ್ಟೊಂದು ಜನ ಸೇರುವುದು ಅಪರೂಪ ಎಂದರು.
ನಾನು ತುಂಬ ಸಂತೋಷಪಟ್ಟಿದ್ದೇನೆ. ಮತ್ತು ಈ ಸಾಮಾನ್ಯವಾಗಿ ಇಂಥ ಸಮ್ಮೇಳನಗಳಲ್ಲಿ ಬಹಳ ಮುಖ್ಯವಾದ್ದು ಮತ್ತು ಊಟ ವಸತಿ ಬಗ್ಗೆ ಒಂದಷ್ಟು ದೂರುಗಳು ಬರ್ತದೆ. ಆದರೆ ಇಲ್ಲಿ ಅಂಥ ದೂರುಗಳು ಇಲ್ಲದೇನೆ ಕಾರ್ಯಕ್ರಮ ನಡೆದಿರೋದು ಒಂದು ಸಮಾಧಾನದ ಸಂಗತಿ. ಇಲ್ಲಿ ಸೇರಿದಂಥ ಜನಸಂದಣಿ ನೋಡಿದರೆ ತುಂಬ ಆಶ್ಚರ್ಯ ಆಗ್ತದೆ. ಸಾಹಿತ್ಯ ಕಾರ್ಯಕ್ರಮಕ್ಕೆ ಇಷ್ಟೊಂದು ಜನ ಸೇರೋದು ಒಂದು ಅಪರೂಪದ ಸಂಗತಿ. ಹೆಚ್ಚು ಹೆಚ್ಚು ಜನ ಸೇರೋದು ಒಂದು ಒಳ್ಳೆಯ ಲಕ್ಷಣ ಅಂತ ನಾನು ತಿಳ್ಕೊಂಡಿದ್ದೆ. ಇವತ್ತು ಸಾಹಿತ್ಯ ಮತ್ತು ಸಂಸ್ಕೃತಿಯ ಸಂಬಂಧ ಸಮಾಜಕ್ಕೆ ದೊರೆತರೆ ಅದೊಂದು ವಿಶಿಷ್ಟವಾದಂಥ ಪರಿಣಾಮವನ್ನು ಉಂಟು ಮಾಡ್ತದೆ. ಅದನ್ನು ಎಲ್ಲರೂ ಕೂಡ ಗಮನಿಸಬೇಕು ಅಂತ ಹೇಳಿ ಇನ್ನೊಂದು ಸಂದರ್ಭದಲ್ಲಿ ಯಾವಾಗಲಾರು ನಿಮ್ಮೊಡನೆ ಮಾತಾಡ್ತೇನೆ. ಬಹಳ ಹೊತ್ತಾಗಿದೆ, ಇನ್ನೂ ಕೂಡ ಕಾರ್ಯಕ್ರಮಗಳು ಬಹಳ ಇದೆ, ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ. ವಿಶೇಷವಾಗಿ ಕನ್ನಡ ಸಾಹಿತ್ಯ ಪರಿಷತ್ತು ಅದರ ಅಧ್ಯಕ್ಷರಾದಂಥ ನಾಡೋಜ ಮಹೇಶ್ ಜೋಶಿಯವರು ಮತ್ತು ಕಾರ್ಯಸಮಿತಿಯಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲಾ ಅಧ್ಯಕ್ಷರು ನನ್ನ ಬಗ್ಗೆ ಅಭಿಮಾನ ಇಟ್ಟು ನನ್ನನ್ನು ಸಮ್ಮೇಳನದ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಕ್ಕಾಗಿ ಅವರಿಗೆ ನಾನು ಕೃತಜ್ಞತೆಯನ್ನು ಅರ್ಪಿಸ್ತೇನೆ.
ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಚಲುವರಾಯಸ್ವಾಮಿ ಅವರು ಮಾತನಾಡಿ, ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಕೈಗೊಂಡಿರುವ ನಿರ್ಣಯಗಳನ್ನು ಅನುಷ್ಠಾನಕ್ಕೆ ತರುವ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುತ್ತದೆ. ನೆಲ, ಜಲ, ಭಾಷೆ ಉಳಿವಿಗೆ ಸರ್ಕಾರ ಸದಾ ಬದ್ಧ ಎಂದರು.
ಇದೊಂದು ಬಹಳ ಅಪರೂಪದ ವಿಶೇಷವಾದಂಥ ಒಂದು ಸನ್ನಿವೇಶ ಅಂತೇಳಿ ನಾನು ಭಾವಿಸ್ತೀನಿ. ಯಾವುದೇ ಸಮಾರಂಭವನ್ನು ನಾವು ಇಷ್ಟೊಂದು ಒಗ್ಗಟ್ಟಾಗಿ ಮಾಡಲಿಕ್ಕೆ ಇವತ್ತಿನ ಈ ರಾಜ್ಯದ ಈ ರಾಷ್ಟ್ರದಲ್ಲಿ ಸಾಧ್ಯ ಇಲ್ಲ. ಅದು ಕನ್ನಡ ಕನ್ನಡ ಜಾತ್ರೆ, ಸಾಹಿತ್ಯ ಪರಿಷತ್ತಿನ ಒಂದು ಸಮ್ಮೇಳನ ಬಿಟ್ಟು ಬೇರೆ ಯಾವುದೇ ಸಮಾರಂಭವನ್ನು ಇಂಥ ಒಂದು ಅಚ್ಚುಕಟ್ಟಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ಸಮಾರಂಭ ನಮಗೆ ಈ ಸಂದರ್ಭದಲ್ಲಿ ಸಿಕ್ಕಿರ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಬಹಳ ಅತ್ಯಂತ ಹೆಮ್ಮೆಯ ವಿಚಾರ, ಭಾಗ್ಯ ಅಂತೇಳಿ ನಾವು ನಮ್ಮೆಲ್ಲ ಶಾಸಕರಿರ್ಬೋದು, ಮಾಜಿ ಶಾಸಕರಿರ್ಬೋದು, ಎಲ್ಲ ಪಕ್ಷಿತ ಪಕ್ಷಾತೀತವಾಗಿ ಅಧಿಕಾರಿಗಳು, ಸಾಹಿತ್ಯ ಪರಿಷತ್ತು ಮಾಡಿದ್ದೀವಿ. ಇಂಥ ಒಂದು ಅಪರೂಪದ ಒಂದು ಶಿಷ್ಯವನ್ನು ಕನ್ನಡ ಸಾಹಿತ್ಯ ಸಮ್ಮೇಳನ ಇತಿಹಾಸದಲ್ಲಿ ಇದೊಂದು ಮೈಲಿಗಲ್ಲು ಎಂದರೆ ತಪ್ಪಾಗಲಾರದು.
ಕೇಂದ್ರ ಸಚಿವ ಕುಮಾರಸ್ವಾಮಿ ಮಾತನಾಡಿ, ವೈಜ್ಞಾನಿಕ ಪ್ರಗತಿ ನಡುವೆ ಭಾಷೆ ಉಳಿಸುವ ಸವಾಲಿದೆ. ಭಾಷೆಯ ಮೇಲಿನ ಅನ್ಯ ಭಾಷೆಗಳ ಏರಿಕೆ, ಪರಿಣಾಮಗಳ ಬಗ್ಗೆ ಆತಂಕವಿದೆ. ಆದರೆ ನಮ್ಮ ಸಂಸ್ಕೃತಿ, ಭಾಷೆ ಉಳಿಸುವ ನಿಟ್ಟಿನಲ್ಲಿ ಸಮ್ಮೇಳನ ಸಹಕಾರಿಯಾಗಲಿದೆ. ಗ್ರಾಮೀಣ ಮಕ್ಕಳು ನಗರ ಪ್ರದೇಶದ ಮಕ್ಕಳೊಂದಿಗಿನ ಪೈಪೋಟಿ ತಪ್ಪಿಸಲು ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನು ಆರಂಭಿಸಲಾಯಿತು. ಗ್ರಾಮೀಣ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡುವ ಉದ್ದೇಶದಿಂದ ಆರಂಭಿಸಲಾಯಿತು ಎಂದರು.
ಇವತ್ತೇನಾದರೂ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಅಪ್ಪಟ ಕನ್ನಡ ಭಾಷೆ ಅಂತಕ್ಕಂಥದ್ದು ಉಳಿದಿದ್ರೆ, ಬೆಳೆದಿದ್ರೆ ಅದು ಈ ಮಂಡ್ಯ ಜಿಲ್ಲೆ ಅಂತಕ್ಕಂಥದ್ದನ್ನ ಹೇಳ್ತಕ್ಕಂಥದ್ದು ಅತಿಶಯೋಕ್ತಿ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಇವತ್ತು ಹಲವಾರು ಸಾಹಿತಿಗಳು, ಸಾಹಿತ್ಯ ಆಸಕ್ತವನ್ನು ಹೊಂದಿರತಕ್ಕಂಥವರು ಕಳೆದ ಎರಡು ದಿನಗಳಿಂದ ಹಲವಾರು ವಿಚಾರಗೋಷ್ಠಿಯಲ್ಲಿ ಭಾಗವಹಿಸಿ ತಮ್ಮಗಳ ಒಂದು ಸಾಹಿತ್ಯ ಲೋಕದಲ್ಲಿ ಕನ್ನಡ ಭಾಷೆಗೆ ಒಂದು ಶಕ್ತಿಯನ್ನು ತುಂಬತಕ್ಕಂಥ ನಿಟ್ಟಿನಲ್ಲಿ ಅತ್ಯಂತ ಉಪಯುಕ್ತವಾದಂಥ ರೀತಿಯ ವಿಚಾರಗೋಷ್ಠಿಗಳಲ್ಲಿ ಭಾಗವಹಿಸಿ ನಾಡಿಗೆ ಸಂದೇಶವನ್ನು ಏನು ಕೊಟ್ಟಿದ್ದೀರಿ. ತಮ್ಮೆಲ್ಲರಿಗೂ ನನ್ನ ಹೃದಯ ತುಂಬಿದ ಕೃತಜ್ಞತೆಗಳು, ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಈ ಒಂದು ವೇದಿಕೆಯ ಮೇಲೆ ನಾನೊಬ್ಬ ಕೇಂದ್ರದ ಮಂತ್ರಿಯಾಗಿ ನಿಮ್ಮ ಮುಂದೆ ನಿಂತಿಲ್ಲ. ಕನ್ನಡ ನಾಡಿನ ಒಬ್ಬ ಅಪ್ಪಟ ಕನ್ನಡಿಗನಾಗಿ ನಿಮ್ಮ ಮುಂದೆ ಇವತ್ತು ಈ ವೇದಿಕೆಯಲ್ಲಿ ನನ್ನ ಭಾವನೆಯನ್ನು ವ್ಯಕ್ತಪಡಿಸಲಿಕ್ಕೆ ನಿಂತಿದ್ದೇನೆ. ಇವತ್ತು ನಮ್ಮ ಕನ್ನಡ ಶಾಲೆಗಳು ಎಲ್ಲೋ ಒಂದು ಕಡೆ ಯಾವೊಂದು ಪ್ರೋತ್ಸಾಹವನ್ನು ನಾವು ಕೊಡಬೇಕಾಗಿದೆ, ಅದನ್ನು ಕೊಡ್ತಕ್ಕಂಥದ್ರಲ್ಲಿ ಹಲವಾರು ರೀತಿಯ ಲೋಪಗಳನ್ನು ಕಾಣ್ತಾ ಇದ್ದೇವೆ. ಬಹುಶಃ ನಾನು ವೈಯಕ್ತಿಕವಾಗಿ ನನ್ನನ್ನು ನಾನು ಮೆಚ್ಕೊಳ್ಳಿಕ್ಕೆ ಹೋಗೋದಿಲ್ಲ. ನಮ್ಮ ಹೊರಟ್ಟಿಯವರು ಕೂತಿದ್ದಾರೆ ಇಲ್ಲಿ. ಎರಡ್ ಸಾವಿರದ ಆರರಲ್ಲಿ ಅವರ ಶಿಕ್ಷಣ ಸಚಿವರಾಗಿ ನನ್ನ ಜೊತೆಯಲ್ಲಿ ಕೆಲಸ ಮಾಡಿದ್ದಾರೆ.
ಆ ಸಂದರ್ಭದಲ್ಲಿ ನಾವು ಬಿಜೆಪಿ ಮತ್ತು ಜೆ ಡಿ ಎಸ್ನ ಸರ್ಕಾರ ಇದ್ದಾಗ ಇಲ್ಲಿರ್ತಕ್ಕಂಥ ಹಲವಾರು ಮಿತ್ರರು ಸಹ ನನ್ನ ಜೊತೆಯಲ್ಲೇ ಕೆಲಸ ಮಾಡಿದ್ದಾರೆ. ಅವತ್ತಿನ ದಿನಗಳು ಏನಿತ್ತು ಅನ್ನೋದು ನಮ್ಮ ಗಮನದಲ್ಲಿದೆ. ಆ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಬಂದ ನಂತರ ನಮ್ಮ ರಾಜ್ಯದಲ್ಲಿದ್ದಂಥ ಸರ್ಕಾರಿಯ ಪ್ರಥಮ ದರ್ಜೆ ಕಾಲೇಜುಗಳ ಸಂಖ್ಯೆ ನೂರ ಅರವತ್ತೊಂಬತ್ತು ಕಾಲೇಜುಗಳಿತ್ತು. ಹಲವಾರು ತಾಲೂಕು ಕೇಂದ್ರಗಳಲ್ಲಿ ಪ್ರಥಮ ದರ್ಜೆ ಕಾಲೇಜುಗಳೇ ಇರಲಿಲ್ಲ, ಜೂನಿಯರ್ ಕಾಲೇಜುಗಳು ಇರಲಿಲ್ಲ. ನಾವಿದ್ದಂಥ ಇಪ್ಪತ್ತು ತಿಂಗಳಿನಲ್ಲಿ ಹೊರಟ್ಟಿಯವರು ಶಿಕ್ಷಣ ಸಚಿವರಾಗಿ ನೂರ ಎಂಬತ್ತೊಂಬತ್ತು ಪ್ರಥಮ ದರ್ಜೆ ಕಾಲೇಜುಗಳನ್ನು, ಅದರಲ್ಲೂ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಕಾಲೇಜುಗಳಿಗೆ ಅನುಮತಿಯನ್ನು ಕೊಟ್ಟಿದ್ದು ಒಂದು ಇತಿಹಾಸ ಇದೆ.
ಹಿರಿಯ ಸಾಹಿತಿ ಡಾಕ್ಟರ್ ಸಿಪಿ ಕೃಷ್ಣಕುಮಾರ್ ಅವರು ಸಮಾರೋಪದ ಭಾಷಣ ಮಾಡಿದರು. ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರಾದ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿ, ಸಿದ್ಧಗಂಗಾ ಮಠದ ಪೀಠಾಧ್ಯಕ್ಷರಾದ ಶ್ರೀ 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 ಸಿದ್ಧಲಿಂಗ ಮಹಾಸ್ವಾಮೀಜಿ, ಅವಧೂತ ಶ್ರೀ ವಿನಯ್ ಗುರೂಜಿ ಶುಭನುಡಿಗಳನ್ನಾಡಿದರು.
ಎಂಬತ್ತ ಏಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ತೊಂಬತ್ನಾಲ್ಕರ ವಯಸ್ಸಿನಲ್ಲಿಯೂ ಕೂಡ ಯುವಕರಂತೆ ಅಧ್ಯಕ್ಷತೆಯನ್ನು ವಹಿಸಿ ನಾಡಿನ ಸಾಹಿತ್ಯಕ್ಕೆ, ಅದರಲ್ಲಿಯೂ ಕೂಡ ಜನಪದ ಸಾಹಿತ್ಯಕ್ಕೆ ಒಂದು ಹೊಸ ದಿಶೆಯನ್ನ, ಚಿಂತನೆಯನ್ನ ಕೊಟ್ಟಂತ ಗುರು ಚನ್ನಬಸಪ್ಪನವರನ್ನು ಕೂಡ ಮತ್ತೊಮ್ಮೆ ಇಲ್ಲಿ ನೆನಪು ಮಾಡಿಕೊಂಡು, ಈಗ ತಾನೇ ನಿಮ್ಮೆಲ್ಲರನ್ನು ಕೂಡ ಉದ್ದೇಶಿಸಿ ನಾಡಿಗೆ ಎರಡು ಬಾರಿ ಮುಖ್ಯಮಂತ್ರಿಗಳಾಗಿ, ಪ್ರಸ್ತುತ ಕೇಂದ್ರ ಸಚಿವರಾಗಿ ನಾಡಿನ ಪರವಾಗಿ ದೇಶದ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ಪ್ರೀತಿಯ ಕುಮಾರಸ್ವಾಮಿಯವರು ತಮ್ಮ ಮನದಾಳದ ಭಾವನೆಗಳನ್ನು ನಿಮ್ಮೆಲ್ಲರೊಂದಿಗೆ ಹಂಚಿಕೊಂಡಿದ್ದಾರೆ.
ಈ ಕನ್ನಡ ಬೆಳಿಬೇಕಾದ್ರೆ ಕನ್ನಡ ಶುರುವಾಗೋದು ತಾಯಿ ಅನ್ನೋ ಅಮ್ಮ ಅನ್ನೋ ಶಬ್ದದಿಂದ. ಅದು ಬೆಳಿಬೇಕಾದ್ರೆ ಎರಡು ರಂಗವನ್ನು ನೀವು ಬೆಳೆಸ್ಬೇಕು, ಒಂದು ಚಿತ್ರರಂಗ, ಇನ್ನೊಂದು ಮಾಧ್ಯಮ. ಈ ಎರಡು ಏನು ರಂಗಭೂಮಿಕೆ ಇದೆ, ಅದರಿಂದ ನಮ್ಮ ಭಾಷೆ ದೇಶ ವಿದೇಶಗಳೆಲ್ಲ ಹರಡುತ್ತೆ. ಒಂದು ಚಿತ್ರರಂಗದ ಮೂಲಕ, ಇನ್ನೊಂದು ಮಾಧ್ಯಮದ ಮೂಲಕ. ಸೊ ಜನತೆಯಲ್ಲಿ ನನ್ನ ರಿಕ್ವೆಸ್ಟ್, ನಾವು ನಮ್ಮ ಚಿತ್ರರಂಗವನ್ನ, ನಮ್ಮ ಕಲಾವಿದ್ರನ್ನ, ಅವ್ರು ಮಾಡೋ ಹೊಸ ಪ್ರಯೋಗವನ್ನ ಏನೇನಕ್ಕೋ ದುಡ್ಡು ಹಾಳು ಮಾಡ್ತೀವಿ, ಐವತ್ತು ನೂರು ರೂಪಾಯಿ. ನಮ್ಮ ಕಲಾವಿದ್ರನ್ನ ಬೆಳೆಸ್ಲಿಕ್ಕೆ, ನಮ್ಮ ಕಲೆಯನ್ನು ಬೆಳೆಸ್ಲಿಕ್ಕೆ ಮಾಡಿದಾಗ ಈ ಸಮ್ಮೇಳನಗಳು ಅರ್ಥಪೂರ್ಣ ಆಗುತ್ತೆ, ಶುಷ್ಕ ಆಗಲ್ಲ ಅನ್ನೋದು ನನ್ನ ಭಾವನೆ.
ಸಮಾರಂಭದಲ್ಲಿ ಜಿಲ್ಲೆಯ ಎಲ್ಲಾ ಶಾಸಕರುಗಳು, ಸಂಚಾಲಕಿ ಮೀರಾ ಶಿವಲಿಂಗಯ್ಯ, ನಾಡೋಜ ಡಾಕ್ಟರ್ ಮಹೇಶ ಜೋಶಿ ಸೇರಿದಂತೆ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ಹಾಜರಿದ್ದರು.
ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರನ್ನು ನಿಂದಿಸಿರುವ ಅಮಿತ್ ಶಾ ಹಾಗೂ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನು ಅವಮಾನಿಸಿರುವ ಸಿಟಿ ರವಿ ಅವರನ್ನು ಅವರ ಹುದ್ದೆಗಳಿಂದ ವಜಾಗೊಳಿಸುವಂತೆ ಆಗ್ರಹಿಸಿ ಮಂಡ್ಯದಲ್ಲಿ ದಲಿತ ಸಂಘರ್ಷ ಸಮಿತಿ ಹಾಗೂ ಕರ್ನಾಟಕ ಜನಶಕ್ತಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು. ಮಂಡ್ಯ ಜಿಲ್ಲಾಧಿಕಾರಿ ಕಚೇರಿಯಿಂದ ದಸಂಸ ಗುರುಪ್ರಸಾದ್, ಕರ್ನಾಟಕ ಜನಶಕ್ತಿಯ ಪೂರ್ಣಿಮಾ ನೇತೃತ್ವದಲ್ಲಿ ನಗರ ಸಂಜಯ ವೃತ್ತವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿದ ಪ್ರತಿಭಟನಾಕಾರರು ಅಮಿತ್ ಶಾ, ಅಂಬೇಡ್ಕರ್ ಪ್ರತಿಮೆ ಮುಂದೆ ಮಂಡಿಯೂರಿ ಕುಳಿತು ದೇಶದ ಕ್ಷಮೆ ಕೇಳಬೇಕು. ಕೇಂದ್ರ ಸಚಿವ ಸಂಪುಟದಿಂದ ಅಮಿತ್ ಶಾನನ್ನು ವಜಾ ಮಾಡಬೇಕು. ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಆಕ್ಷೇಪಾರ್ಹ ಪದ ಬಳಸಿ ನಿಂದಿಸಿದ ಸಿಟಿ ರವಿಯನ್ನು ಪರಿಷತ್ ಸದಸ್ಯತ್ವದಿಂದ ಅನರ್ಹಗೊಳಿಸಬೇಕು ಎಂದು ಒತ್ತಾಯಿಸಿದರು.
ಸಂಸತ್ನಲ್ಲಿ ಅಮಿತ್ ಶಾ ಅವರು ಏನು ಅಂಬೇಡ್ಕರ್ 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 ಅನ್ನುವಂಥದ್ದು ವ್ಯಸನ ಆಗ್ಬಿಟ್ಟಿದೆ ಅನ್ನುವಂತಹ ಒಂದು ಅಯೋಗ್ಯತನದ ಮಾತುಗಳನ್ನು ಮಾತಾಡಿದ್ದಾರೆ. ಈ ಮಾತುಗಳನ್ನು ವಿರೋಧಿಸಿ ಇವತ್ತು ನಾವೆಲ್ಲರೂ ಕೂಡ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಜೊತೆಗೆ ಈ ಒಂದು ಮಾತುಗಳನ್ನ ವಿರೋಧಿಸ್ತಾ ಸುವರ್ಣಸೌಧದಲ್ಲಿ ಎಲ್ಲರೂ ಕೂಡ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಇಟ್ಕೊಂಡು ಪ್ರತಿಭಟನೆ ಮಾಡುವಂತ ಸಂದರ್ಭದಲ್ಲಿ ವಿಚಾರವನ್ನ ವಿಚಾರದಿಂದ ಗೆಲ್ಲಕ್ಕೆ ಸಾಧ್ಯ ಇದ್ದಂತ ಸಂದರ್ಭದಲ್ಲಿ ಸಿ ಟಿ ರವಿ ಏನಿದ್ದಾರೆ ಅವರು ಒಬ್ಬ ಮಹಿಳೆಯನ್ನ ಅಶ್ಲೀಲವಾಗಿ ತುಚ್ಛೀಕರಿಸಿ ಮಾತಾಡಿರುವಂತದ್ದು ಕೂಡ ಸರಿಯಾದದ್ದಲ್ಲ. ಬಿಜೆಪಿ ಅವರು ಕಾಲದಿಂದ ಹೇಳ್ತಾ ಬರ್ತಾ ಇದ್ದಾರೆ, ನಾವು ಅಧಿಕಾರಕ್ಕೆ ಬಂದ್ರೆ ಸಂವಿಧಾನವನ್ನ ಕಿತ್ತಾಕ್ತೀವಿ ಅಂತ ಹೇಳಿ. ಆದ್ರೆ ಅಮಿತ್ ಶಾ ಅವರಿಗೆ ಮರ್ತೋಗಿರ್ಬೋದು, ಇವತ್ತು ಅವರು ಕೂಡ ಸಂಸತ್ನಲ್ಲಿ ಮಾತಾಡಬೇಕು ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನಬದ್ಧವಾಗಿರುವಂತಹ ಹಕ್ಕಿನಿಂದ ಮಾತ್ರ ಸಾಧ್ಯ ಆಗಿರೋದು ಅಂತ.
ಈ ಒಂದು ಹೇಳಿಕೆಯನ್ನ ವಾಪಸ್ ಪಡಿಬೇಕು. ಅಂಬೇಡ್ಕರ್ ಅವರ ಪ್ರತಿಮೆ ಮುಂದೆ ಕೂತು ಮಂಡಿ ಊರಿ ಕ್ಷಮೆಯನ್ನ ಕೇಳಬೇಕು. ಮಹಿಳೆಯ ಬಗ್ಗೆ ಏನು ಅಶ್ಲೀಲವಾಗಿ ಮಾತಾಡಿದರೆ ಸಿ ಟಿ ರವಿ, ಆತನಿಗೆ ಸುವರ್ಣಸೌಧದಲ್ಲಿ ಕೂತ್ಕೊಳ್ಳಿಕ್ಕೆ ನೈತಿಕತೆ ಇಲ್ಲ, ಆತನನ್ನ ಅಲ್ಲಿಂದ ಉಚ್ಚಾಟನೆ ಮಾಡಬೇಕು. ಅಮಿತ್ ಶಾ ಅವರು ಕ್ಷಮೆ ಕ್ಷಮೆಯನ್ನ ಕೇಳದೇ ಇದ್ರೆ ಅವರನ್ನು ಕೂಡ ಸಂಸತ್ನಿಂದ ವಜಾ ಮಾಡಬೇಕು ಅಂತ ಹೇಳಿ ನಾವಿವತ್ತಿನ ದಿನ ಎಲ್ಲ ಸಂಘಟನೆಗಳು ಆಗ್ರಹವನ್ನ, ಹಕ್ಕೊತ್ತಾಯವನ್ನ ಮುಂದಿಟ್ಟು ಹೋರಾಟವನ್ನ ಮಾಡ್ತಾ ಇದೀವಿ. ಇವತ್ತು ಸಾಂಕೇತಿಕ ಹೋರಾಟ ಇದೊಂದು. ಅಂಬೇಡ್ಕರ್ ಅವರ ಪ್ರತಿಮೆ ಮುಂದೆ ಮಂಡಿ ಊರಿ ಕ್ಷಮೆ ಕೇಳಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟವನ್ನು ಹಮ್ಮಿಕೊಳ್ತೀವಿ ಅಂತ ಹೇಳಿ ಎಲ್ಲ ಪ್ರಗತಿಪರ ಸಂಘಟನೆಗಳ ಮುಖಾಂತರ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ.
ಪ್ರತಿಭಟನೆಯಲ್ಲಿ ಪ್ರೊಫೆಸರ್ ಹುಲ್ಕೆರೆ ಮಹದೇವು, ದಸಂಸ ರಾಜಶೇಖರ್, ಜಾಗೃತ ಕರ್ನಾಟಕದ ಎನ್ ನಾಗೇಶ್, ಸುಬ್ರಹ್ಮಣ್ಯ, ಕರ್ನಾಟಕ ಜನಶಕ್ತಿಯ ಸಿದ್ದರಾಜು, ವಕೀಲ ಜೆ ರಾಮಯ್ಯ, ಮಹಿಳಾ ಮುನ್ನಡೆಯ ಶಿಲ್ಪಾ, ಕರ್ನಾಟಕ ಶ್ರಮಿಕ ಶಕ್ತಿ ರಾಜ್ಯಾಧ್ಯಕ್ಷ ವರದರಾಜೇಂದ್ರ, ರೈತ ಸಂಘದ ಮಹೇಶ್ ಗೌಡ, ಕರ್ನಾಟಕ ವಿದ್ಯಾರ್ಥಿ ಸಂಘಟನೆಯ ಅಂಜಲಿ, ಕರುನಾಡ ರಕ್ಷಣಾ ಪಡೆಯ ಪ್ರಿಯ ರಮೇಶ್, ಹುರುಗಲವಾಡಿ ರಾಮಯ್ಯ ಮತ್ತಿತರರು ಉಪಸ್ಥಿತರಿದ್ದರು. ಮಧು ಜಿ ಮಾದೇಗೌಡ ಅವರ ಅಭಿಮಾನಿಗಳ ಬಳಗದ ವತಿಯಿಂದ ವಿಧಾನ ಪರಿಷತ್ ಸದಸ್ಯ ಹಾಗೂ ಭಾರತಿ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷ ಮಧು ಜಿ ಮಾದೇಗೌಡ ಅವರ ಅರವತ್ತನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಷಷ್ಠ್ಯಬ್ಧಿ ಸಮಾರಂಭವನ್ನು ಡಿಸೆಂಬರ್ ಇಪ್ಪತ್ನಾಲ್ಕರಂದು ಮಧ್ಯಾಹ್ನ ಒಂದು ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಮಾಜಿ ಕಾರ್ಯಪಾಲಕ ಅಭಿಯಂತರ ಹಾಗೂ ಅಭಿಮಾನಿ ಬಳಗದ ಬಸವರಾಜೇಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಗರದ ಹೊರವಲಯದಲ್ಲಿನ ಇ ಅಂಡ್ ಎ ಕನ್ವೆನ್ಷನ್ ಹಾಲ್ನಲ್ಲಿ ನಡೆಯಲಿರುವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ ವಹಿಸಲಿದ್ದು, ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಅಧ್ಯಕ್ಷತೆ ವಹಿಸುವರು ಎಂದರು. ಶಾಸಕ ರವಿಕುಮಾರ್ ಗೌಡ ಹಾಗೂ ವಿಧಾನ ಪರಿಷತ್ ಸದಸ್ಯ ದಿನೇಶ್ ಗೂಳಿಗೌಡ ಅವರು ಮಧು ಜಿ ಮಾದೇಗೌಡ ದಂಪತಿಗಳನ್ನು ಅಭಿನಂದಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ಸಂಘದ ಅಧ್ಯಕ್ಷ ಪ್ರೊಫೆಸರ್ ಜಯಪ್ರಕಾಶ್ ಗೌಡ ಭಾಗವಹಿಸುವರು. ಮಧು ಜಿ ಮಾದೇಗೌಡ ಮತ್ತು ಬಿಂದು ಮಧು ಜಿ ಮಾದೇಗೌಡ ಉಪಸ್ಥಿತರಿರುವರು ಎಂದು ವಿವರಿಸಿದರು.
ನಮ್ಮ ಅಭಿಮಾ ಜಿ ಮಧು ಮಾದೇಗೌಡರ ಅಭಿಮಾನಿ ಬಳಗ ಮತ್ತು ಮಾ ಜಿ ಮಾದೇಗೌಡರವರ ಅಭಿಮಾನಿ ಬಳಗ ಮತ್ತು ನೇಗಿಲಯೋಗಿ ಸಮಾಜ ಸೇವಾ ಟ್ರಸ್ಟು, ಅಖಿಲ ಭಾರತ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ, ಮಹಿಳಾ ಘಟಕನೂ ಸಹ ಇನ್ವಾಲ್ವ್ ಮಾಡಿಕೊಂಡು ಎಲ್ಲ ನಮ್ಮ ಜಯ ಕರ್ನಾಟಕ ಪರಿಷತ್ತು ಮತ್ತು ಒಕ್ಕಲಿಗರ ಸಂಘದ ಸಂಘ ಎಲ್ಲ ಒಡಗೂಡಿ ಮತ್ತು ಬಿ ಇ ಟಿ ಟ್ರಸ್ಟ್ನ ಬೋಧಕ ಮತ್ತು ಬೋಧಕೇತರ ವರ್ಗ ಅವ್ರನ್ನೂ ಕೂಡ ಅವರು ಕೂಡ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ನಾವೆಲ್ಲ ಸೇರಿ ಮಧು ಜಿ ಮಾದೇಗೌಡರು ಅರುವತ್ತು ವರ್ಷ ತುಂಬ ಇಪ್ಪತ್ನಾಲ್ಕನೇ ತಾರೀಕು ಅರುವತ್ತು ವರ್ಷ ತುಂಬ್ತಾ ಇದೆ. ಆ ದಿನ ನಾವು ಅದ್ಧೂರಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಹಮ್ಮಿಕೊಂಡು ಜಗದ್ಗುರು ಪರಮಪೂಜ್ಯ ಶ್ರೀ ಶ್ರೀ ನಿರ್ಮಲಾನಂದ ಸ್ವಾಮೀಜಿಯವ್ರನ್ನ ನಾವು ದಿವ್ಯ ಸಾನ್ನಿಧ್ಯ ವಹಿಸಬೇಕು ಅಂತ ಹೇಳ್ಕೊಂಡಿದ್ದೀವಿ. ಅವರು ಕೂಡ ದಿವ್ಯ ಸಾನ್ನಿಧ್ಯ ವಹಿಸ್ತಾ ಇದ್ದಾರೆ. ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದರು ಹಾಗೂ ಕರ್ನಾಟಕ ಸರ್ಕಾರದ ಮಾನ್ಯ ಕೃಷಿ ಸಚಿವರಾದಂಥ ಶ್ರೀ ಸನ್ಮಾನ್ಯ ಶ್ರೀ ಚೆಲುವರಾಯ ಸ್ವಾಮಿಯವರು ಕೂಡ ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ದಾರೆ. ಮತ್ತು ಗಣಿಗ ರವಿಯವರು, ಶ್ರೀ ಮಾನ್ಯ ಶಾಸಕರು, ಮಂಡ್ಯ ವಿಧಾನಸಭಾ ಕ್ಷೇತ್ರ, ಇವರು ಅಧ್ಯಕ್ಷತೆ ವಹಿಸ್ಬೇಕಂತ ನಾವು ಕೇಳ್ಕೊಂಡಿದ್ದೇವೆ ಕೂಡ. ಅವರು ಕೂಡ ಒಪ್ಪಿ ಅಧ್ಯಕ್ಷತೆ ಮಾಡ್ತಾ ಇದ್ದಾರೆ. ಈ ಇದಕ್ಕೋಸ್ಕರ ಹಾಗೆ ನಮ್ಮ ಶಾಖಾ ಮಠದ ಜಗದ್ಗುರುಗಳಾದಂಥ ಶ್ರೀ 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 ಪುರುಷೋತ್ತಮಾನಂದನಾಥ ಮಹಾಸ್ವಾಮಿಗಳು ಕೂಡ ಇಲ್ಲಿಗೆ ಆಗಮಿಸಿ ಅವರು ಉಪಸ್ಥಿತರಿರ್ತಾರೆ. ಆ ದಿನ ಎಲ್ಲ ದಿನೇಶ್ ಗೂಳಿಗೌಡರವರ ಸಾರಥ್ಯ ಇದು ಇರ್ತದೆ, ಮುಖ್ಯ ಉಪಸ್ಥಿತಿ ಇರ್ತದೆ. ಮಧು ಮಾದೇಗೌಡರು ಮತ್ತು ಅವ್ರ ಕುಟುಂಬದವ್ರಿಗೆ ನಾವು ಇನ್ವೈಟ್ ಮಾಡಿದ್ವಿ, ಅವರು ಕೂಡ ಭಾಗವಹಿಸ್ತಿರ್ತಾರೆ. ಮತ್ತು ಎಲ್ಲ ಶಾಸಕರು ಮತ್ತು ಎಲ್ಲ ಪರಿಷತ್ ಸದಸ್ಯರಿಗೂ ಕೂಡ ಇನ್ವೈಟ್ ಮಾಡಿದ್ವಿ, ಎಲ್ಲರೂ ಭಾಗವಹಿಸ್ತಾ ಇರ್ತಾರೆ ಭಾಗವಹಿಸ್ತಾ ಇದ್ದಾರೆ. ಮತ್ತು ಎಲ್ಲ ಮಾಜಿ ಮಂತ್ರಿಗಳು, ಮಾಜಿ ಇವ್ರಿಗೆಲ್ಲ ನಾವು ಇನ್ವೈಟ್ ಮಾಡಿದ್ವಿ, ಶಾಸಕರು ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಇದನ್ನು ಒಂದು ಅದ್ಧೂರಿಯಾಗಿ ನಾವು ವಿಜೃಂಭಣೆಯಿಂದ ಮಾಡಬೇಕು ಅಂತೇಳಿ, ನಮ್ಮ ಅರ್ಥಪೂರ್ಣವಾಗಿ ಮಾಡಬೇಕು ಅಂತೇಳಿ ಸಾಮಾಜಿಕ ಕಾರ್ಯಕ್ರಮವನ್ನು ಕೂಡ ಆ ದಿವಸ ಇಟ್ಕೊಂಡಿದ್ದೇವೆ. ಆ ದಿವಸ ಸಾಮಾಜಿಕ ಕಾರ್ಯಕ್ರಮ ಆದಂಥ ನಮ್ಮ ಅಂಗವಿ ಅಂಗವಿಕಲರಿಗೆ, ನಮ್ಮ ಮಂಡ್ಯ ಜಿಲ್ಲಾ ಎಲ್ಲ ಅಂಗವಿಕಲರಿಗೆ ನಾವು ಸೈಕಲ್ ವಿತರಣೆಯನ್ನು ಮಾಡ್ತಾಯಿದ್ದೇವೆ. ಮೋಟರ್ ಸೈಕಲ್ ಅಂದರೆ ತ್ರಿಚಕ್ರ ವಾಹನನ ವಿತರಣೆ ಮಾಡ್ತಾಯಿದ್ದೇವೆ. ಮತ್ತು ಮಂಡ್ಯ, ಮೈಸೂರು, ಹಾಸನ ಹಾಸನ ಎಲ್ಲ ನಾಲ್ಕು ಜಿಲ್ಲೆ ಏನು ನಮ್ಮ ಮಧು ಮಾದೇಗೌಡರ ವ್ಯಾಪ್ತಿ ಇದೆ, ಎಮ್ ಎಲ್ ಸಿ ಅವರ ವ್ಯಾಪ್ತಿ ಇದೆ, ಆ ವ್ಯಾಪ್ತಿಯ ಎಲ್ಲ ಕಾಲ ಶಾಲಾ ಕಾಲೇಜುಗಳ ಪಿ ಯು ಸಿ ಮತ್ತು ಎಸ್ ಎಲ್ ಸಿನಲ್ಲಿರ್ತಕ್ಕಂಥ ಪ್ರತಿಭಾನ್ವಿತ ಇಪ್ಪತ್ತು ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾವು ಬಹುಮಾನ ವಿತರಣೆ ಮಾಡಬೇಕು ಅಂತ ಇದ್ದೇವೆ. ಮತ್ತು ಈ ನಾಲ್ಕು ಜಿಲ್ಲಾ ವ್ಯಾಪ್ತಿನಲ್ಲಿರ್ತಕ್ಕಂಥ ಎಲ್ಲ ಅಂಗ ಅಂಗವಿಕಲರ ಆಶ್ರಮ ಮತ್ತು ಅನಾಥಾಶ್ರಮ ಮತ್ತು ವೃದ್ಧಾಪ್ಯ ಆಶ್ರಮಗಳು ಏನಿದೆ, ಆ ದಿವಸ ಒಂದು ದಿನ ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನದ ಊಟ ಮತ್ತು ಸಾಯಂಕಾಲದ ಊಟ ಎಲ್ಲನೂ ಕೂಡ ಆ ದಿನದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಹಾಗೆ ಒಂದು ವಾರದ ಕಾರ್ಯಕ್ರಮನ ನಾವು ಒಂದು ವಾರ ಬಿಡುವಿಲ್ಲದ ಒಂದು ವಾರದ ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದೇವೆ. ಈ ಷಷ್ಠಾಬ್ದಿ ಪ್ರಯುಕ್ತ ನಾವು ಹಮ್ಮಿಕೊಂಡಿದ್ದೇವೆ. ಅದರಿಂದ ನಮ್ಮ ಎಲ್ಲ ಪತ್ರಿಕಾ ಪ ತಾವು ಆಗಮಿಸಿ ಈ ಎಲ್ಲ ಕಾರ್ಯಕ್ರಮಗಳನ್ನು ನೀವು ಸಕ್ಸಸ್ ಮಾಡಿಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಬೇಡ್ಕೊಳ್ತೇನೆ.
ಗೋಷ್ಠಿಯಲ್ಲಿ ನೆಲದನಿ ಸಂಘಟನೆಯ ರಮೇಶ್, ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷ ತಿಮ್ಮೇಗೌಡ, ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷ ರವೀಂದ್ರ, ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ಸುಜಾತಕೃಷ್ಣ, ಎಸ್ ನಾರಾಯಣ್, ನಾಗರಾಜ್ ಸ್ವರೂಪ್ ಇದ್ದರು.
ಕರ್ನಾಟಕ ಸಂಘದ ಮತ್ತು ಎಂಎಲ್ ಶ್ರೀಕಂಠೇಶಗೌಡ ಸಂಶೋಧನಾ ಕೇಂದ್ರದ ವತಿಯಿಂದ ಕುವೆಂಪು ಅವರ ಜನ್ಮದಿನದ ಅಂಗವಾಗಿ ಡಿಸೆಂಬರ್ ಇಪ್ಪತ್ನಾಲ್ಕರಿಂದ ಇಪ್ಪತ್ತೊಂಬತ್ತರವರೆಗೆ ಗಮಕ ವ್ಯಾಖ್ಯಾನ ಕಾರ್ಯಕ್ರಮವನ್ನು ನಗರದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘದ ಅಧ್ಯಕ್ಷ ಜಯಪ್ರಕಾಶ್ ಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಷ್ಟ್ರಕವಿ ಕುವೆಂಪು ಅವರನ್ನು ನೆನೆಯುವ ಸಲುವಾಗಿ ಶ್ರೀರಾಮಾಯಣ ದರ್ಶನಂ ಆಧಾರಿತ ಗಮಕ ವ್ಯಾಖ್ಯಾನ ಕಾರ್ಯಕ್ರಮವು ಸಂಜೆ ನಾಲ್ಕು ಮೂವತ್ತಕ್ಕೆ ನಡೆಯಲಿದ್ದು, ಕಾರ್ಯಕ್ರಮವನ್ನು ಪ್ರಸಿದ್ಧ ಗಮಕಿ ಎಂಆರ್ ಸತ್ಯನಾರಾಯಣ ಉದ್ಘಾಟಿಸುವರು. ಪಿಎಸ್ ಕಾಲೇಜಿನ ಸಹ ಪ್ರಾಧ್ಯಾಪಕಿ ಡಾಕ್ಟರ್ ಶ್ರೀನಿವಾಸಯ್ಯ ಎನ್ವೈ ಅಧ್ಯಕ್ಷತೆ ವಹಿಸಿದ್ದಾರೆ ಎಂದರು.
ರಾಮಾಯಣ ದರ್ಶನಂ ಗಮಕ ವಾಚನ ಮತ್ತು ಕುವೆಂಪು ಅವರ ಜನ್ಮೋತ್ಸವ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು. ಆದರೆ ಸಮ್ಮೇಳನದ ಕಾರಣದಿಂದಾಗಿ ಒಂದು ದಿವಸ ಮುಂದಕ್ಕೆ ಹಾಕಿದ್ದೀವಿ, ನಾಳೆಯಿಂದ ಪ್ರಾರಂಭ ಆಗುತ್ತೆ. ಎಂ ಆರ್ ಸತ್ಯನಾರಾಯಣ ಅಂತ ಪ್ರಸಿದ್ಧ ಗಮಕಿ, ರಾಘವೇಂದ್ರ ರಾವ್ ಅನ್ನುವಂಥ ಪ್ರಸಿದ್ಧ ಗಮಕಿಯ ಮಗ ಎಂ ಆರ್ ಸತ್ಯನಾರಾಯಣ ಅಂತ ಆಕಾಶವಾಣಿಯಲ್ಲಿ ಇದ್ದಂಥವರು, ಅವರು ನಾಳೆ ಅದನ್ನು ಉದ್ಘಾಟನೆ ಮಾಡ್ತಾರೆ. ಪ್ರತಿನಿತ್ಯ ಆರು ಗಂಟೆಯಿಂದ ಏಳು ಏಳುವರೆವರೆಗೆ ಶನಿವಾರದವರೆಗೆ ನಡೆಯುತ್ತೆ. ಭಾನ್ ಭಾನುವಾರ ಇಪ್ಪತ್ತೊಂಬತ್ತನೇ ತಾರೀಕು ಕವಿಗೋಷ್ಠಿ ಇದೆ. ಎರಡು ಕವಿಗೋಷ್ಠಿಗಳಿದ್ದಾವೆ, ಬೆಳಗ್ಗೆ ಮತ್ತು ಸಾಯಂಕಾಲ. ಮಧ್ಯದಲ್ಲಿ ಕುವೆಂಪು ಅವರನ್ನು ಕುರಿತು ನರಹಳ್ಳಿ ಬಾಲಸುಬ್ರಹ್ಮಣ್ಯಂ ಅವರು ವಿಶೇಷವಾದಂಥ ಉಪನ್ಯಾಸವನ್ನು ನೀಡ್ತಾರೆ. ಇದು ಒಂದು ಕಡೆ ಆದರೆ, ಇಪ್ಪತ್ತೈದನೇ ತಾರೀಕು ನಮ್ಮ ಭಾಳ ಕಾಲದಲ್ಲಿ ಅಲ್ಲೆಲ್ಲ ಆಗಬೇಕಾಗಿದ್ದಂಥ ಕೆಲವು ಪ್ರಶಸ್ತಿ ಪ್ರದಾನ ಆಗಬೇಕಾಗಿತ್ತು, ಅವು ಆಗಿರಲಿಲ್ಲ. ಅದರಿಂದ ಇಪ್ಪತ್ತೈದಕ್ಕೆ ಈ ವರ್ಷಕ್ಕೆ ಅದನ್ನು ಸೇರಿಸೋಣ ಅಂಥೇಳಿ ಇಪ್ಪತ್ತೈದನೇ ತಾರೀಕು ಡಾಕ್ಟರ್ ರಾಘವ್ ಸಾಹಿತ್ಯ ಪ್ರಶಸ್ತಿಯನ್ನು, ಕೆ ಸಿಂಗಾರಿಗೌಡ ಪುಸ್ತಕ ಪ್ರಶಸ್ತಿಯನ್ನು, ಎನ್ ಆರ್ ರಂಗಯ್ಯ ಅನ್ನುವಂಥವ್ರ ಸಹಕಾರ ಪ್ರಶಸ್ತಿಯನ್ನು, ವೈ ಕೆ ರಾಮಯ್ಯ ಕೃಷಿ ತಜ್ಞ ಹಾಗೂ ಸಾಹಿತ್ಯ ಪ್ರಶಸ್ತಿಯನ್ನು, ಸಿ ಗೌರಮ್ಮ ಚಿಕ್ಕಣ್ಣ ಸಮಾಜ ಸೇವಾ ಪ್ರಶಸ್ತಿಯನ್ನು, ಸಿ ಸುವರ್ಣ ಎಂ ಪುಟ್ಟಸ್ವಾಮಿ ಶೈಕ್ಷಣಿಕ ಪ್ರಶಸ್ತಿಯನ್ನು ನಾವು ನೀಡ್ತಾ ಇದ್ದೇವೆ. ಸಿ ಸುವರ್ಣ ಎಂ ಪುಟ್ಟಸ್ವಾಮಿ ಶೈಕ್ಷಣಿಕ ಪ್ರವೃ ಪ್ರಶಸ್ತಿ ಈ ವರ್ಷ ಪ್ರಾರಂಭ ಆಗಿದೆ. ನಿಮಗೆಲ್ಲ ಗೊತ್ತಿದೆ ಡಾಕ್ಟರ್ ರಾಘವ್ ಅವರ ಸಾಹಿತ್ಯ ಪ್ರಶಸ್ತಿ ಈ ವರ್ಷ ನಮ್ಮ ನಡುವಿನ ಒಬ್ಬ ಕವಿ ವಿಮರ್ಶಕರಾದಂಥ ಡಾಕ್ಟರ್ ಮಾ ರಾಮಕೃಷ್ಣ ಅವ್ರಿಗೆ ಸಲ್ತಾ ಇದೆ. ಕೆ ಸಿಂಗಾರಿಗೌಡ ಪುಸ್ತಕ ಪ್ರಶಸ್ತಿಯನ್ನು ಮೂಡುಬಿದಿರೆಯ ಪ್ರೊಫೆಸರ್ ಜಯಪ್ರಕಾಶ್ ಮಾವಿನಕುಳಿ, ಪ್ರಸಿದ್ಧ ನಾಟಕಕಾರ, ಅವನ ಅಕಬರ್ ಅನ್ನುವಂಥ ನಾಟಕ ತುಂಬ ಹೆಸರನ್ನು ಮಾಡಿದ್ದಂಥ ನಾಟಕ. ಅನೇಕ ಪ್ರಕಾರಗಳಲ್ಲಿ ಅವರು ಕೈಯಾಡಿಸಿದ್ದಾರೆ, ಅವ್ರ ಪರಿಚಯವನ್ನು ಕೂಡ ಕೊಟ್ಟಿದ್ದೀವಿ. ಸಿಂಗಾರಿಗೌಡರ ಪ್ರಶಸ್ತಿಯನ್ನು, ವೈ ಕೆ ರಾಮಯ್ಯನವ್ರ ಪ್ರಶಸ್ತಿನೂ ಭಾಳ ವರ್ಷಗಳಿಂದ ಕೊಟ್ಕೊಂಡು ಬರ್ತಾಯಿದ್ದೀವಿ. ವೈ ಕೆ ರಾಮಯ್ಯ ಕೃಷಿ ತಜ್ಞ ಪ್ರಶಸ್ತಿಯನ್ನು ಎಮ್ ಎನ್ ತಿಮ್ಮೇಗೌಡ ಅಂಥೇಳಿ ನಮ್ಮ ಮಠದ ದೊಡ್ಡಿ, ಬಹುಶಃ ನಿನ್ನೆ ಅವರು ಪ್ರಬಂಧವನ್ನು ಮಂಡಿಸಿರಬೇಕು, ಅವರಿಗೆ ನೀಡ್ತಾಯಿದ್ದೀವಿ. ಆಮೇಲೆ ಇನ್ನೊಂದು ವೈ ಕೆ ರಾಮಯ್ಯ ಸಾಹಿತ್ಯ ಪ್ರಶಸ್ತಿ ನೋಡಿ, ಕೃಷಿ ಪ್ರಶಸ್ತಿ ಅಂತ ಬಿದ್ದಿದೆ ಅದು. ಸೊಂದಲಗೆರೆಯವರು ಕೃಷಿಗೂ ಸಲ್ತಾರೆ, ಸಾಹಿತ್ಯಕ್ಕೂ ಸಲ್ತಾರೆ ಅವರು. ಅವ್ರು ಸೊಂದಲಗೆರೆ ಲಕ್ಷ್ಮೀಪತಿ ಅಂತ ಅಂತಕ್ಕಂಥವ್ರು ಸಾಹಿತಿಯು ಕೂಡ ಪ್ರಶ್ ಪ್ರಕಾಶಕರು. ಭಾಳ ಒಳ್ಳೆಯ ಭಗತ್ ಸಿಂಗನ ಬಗ್ಗೆ ಮತ್ತು ಅಶೋಕನ ಬಗ್ಗೆ ಭಾಳ ದೊಡ್ಡ ಪುಸ್ತಕಗಳನ್ನು ಬರೆದಿದ್ದಾರೆ ಅವರು ಕನ್ನಡದಲ್ಲಿ. ಇನ್ನೊಬ್ಬರು ನಮ್ಮ ಎನ್ ಆರ್ ರಂಗಯ್ಯ ಅಂತೇಳಿ additional registrar of cooperative societies ಆಗಿದ್ದರು. ಅವ್ರ ಸ್ನೇಹಿತರೆಲ್ಲ ನಮ್ಮಲ್ಲಿ ಪ್ರಶಸ್ತಿಯನ್ನು ಇಟ್ಟಿದ್ದಾರೆ. ಅದನ್ನು H B Rajegowda, S B Rajegowda ಅಂತೇಳಿ ನಮ್ಮ ಕೆ ಆರ್ ಪೇಟೆಯವರು ಒಬ್ಬರ ಸಹಕಾರ ಸಂಘದಲ್ಲಿ ಸುಮಾರು ಮೂವತ್ತೈದು ವರ್ಷಗಳ ಕಾಲ ಕೆಲಸ ಮಾಡಿದ್ದಂಥವರು, ಅವ್ರನ್ನ ಗುರುತು ಕೊಟ್ಟಿದ್ದೀವಿ. ಸಿ ಗೌರಮ್ಮ ಚಿಕ್ಕಣ್ಣ ಅನ್ನುವ ಒಂದು ಪ್ರಶಸ್ತಿಯನ್ನು, ಸಮಾಜ ಸೇವಾ ಪ್ರಶಸ್ತಿಯನ್ನು ನಮ್ಮ doctor S Suhasini B S C B A M S Vannayakanahalli, Maddur ತಾಲೂಕಿನ ಕೆ ಎಮ್ ದೊಡ್ಡಿ ಪಕ್ಕದಲ್ಲಿರ್ತಕ್ಕಂಥ ಹೊನ್ನಾಯಕನಹಳ್ಳಿಯ ಆಯುಷ್ ಆಸ್ಪತ್ರೆಯ ಒಬ್ಬ ವೈದ್ಯಾಧಿಕಾರಿಯವರು ಕೊಟ್ಟಿದ್ದೀವಿ. ಇನ್ನೊಬ್ಬರು ಸುವರ್ಣ ಪ್ರಶಸ್ತಿಯನ್ನು ಬಿ ಟಿ ಚಂದ್ರಕಾಂತ ಅಂತೇಳಿ ಶಿಕ್ಷಣ ಇಲಾಖೆಯಲ್ಲಿ ಅವರು ಎಜುಕೇಷನ್ ಆಫೀಸರ್ ಆಗಿ ಶಿಕ್ಷಣ ಅಧಿಕ ಶಿಕ್ಷಣಾಧಿಕಾರಿಯಾಗಿ ಕೆಲಸ ಮಾಡ್ತಾಯಿದ್ದಾರೆ, ಬಿ ಒ ಆಗಿದ್ದರು, ಅವರು ಕೊಟ್ಟಿದ್ದೀವಿ. ಇಷ್ಟು ಪ್ರಶಸ್ತಿಗಳನ್ನು ಇಪ್ಪತ್ತೈದನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮ ಕರ್ನಾಟಕ ಸಂಘದಲ್ಲಿ ಆ ಸಭಾಂಗಣದಲ್ಲಿ ಕೊಡ್ತಾಯಿದ್ದೀವಿ. ಕೆ ಟಿ ಶ್ರೀಕಂಠೇಗೌಡರ ಅಧ್ಯಕ್ಷತೆ, ಜಯರಾಮ್ ರಾಯಪುರ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಕರ್ನಾಟಕ ಜಲಸಾರಿಗೆ ನಿಗಮ ಬೆಂಗಳೂರು ಅವರ ಇದರೊಳಗಡೆ ಅಲ್ಲೆಲ್ಲ ಕೊಟ್ಟಿದ್ದೀವಿ. ಅಭಿನಂದನೆ ನುಡಿಯನ್ನು ಶ್ರೀಮತಿ ಭವಾನಿ ಲೋಕೇಶ್ ಅವರು ಮಾಡ್ತಾ ಇದ್ದಾರೆ. ಇವರೆಲ್ಲರೂ ಬಂದು ಪ್ರಶಸ್ತಿಯನ್ನು ಸ್ವೀಕಾರ ಮಾಡ್ತಾರೆ. ದಯವಿಟ್ಟು.
ಗೋಷ್ಠಿಯಲ್ಲಿ ಸಂಘದ ನಿರ್ದೇಶಕರಾದ ಸೋಮಶೇಖರ್, ನಾಗಪ್ಪ ಇತರರಿದ್ದರು.